ನಮಸ್ಕಾರ ರೈತ ಬಾಂಧವರೇ, ಇವತ್ತು ಚಿಂಚೋಳಿ ತಾಲೂಕಿನ ಪೋಲಕಪಲ್ಲಿ ಗ್ರಾಮದಲ್ಲಿದ್ದೀನಿ. ಇಲ್ಲೊಬ್ಬ ರೈತರಾದಂತಹ ಪ್ರದೀಪ್ ದೇಶ್ಮುಖರು ನಮ್ಮ ಜೊತೆಲಿದ್ದಾರೆ. ಇವರು ದೊಡ್ಡ ಉದ್ಯಮಿ ಹಾಗೂ ಆ, ಪ್ರಗತಿಪರ ರೈತ ರೈತರು. ಇವರು ನಮ್ಮ ಡಾಕ್ಟರ್ ಸಾಲಲ್ಲಿ ಕಬ್ಬು ಬೆಳೀತಾ ಇದ್ದಾರೆ. ಹೋದ ಸರಿನೂ ಮಾಡಿದ್ದಾರೆ. ಈಗ ಲಾಸ್ಟ್ ಟೈಮು ಫೆಬ್ರ ಫೆಬ್ರವರಿ ಮಾರ್ಚಲ್ಲಿ ಕಟ್ಟ ಕಟಾವು ಆಗಿದೆ. ಕಟಾವು ಆಗಿದ ಮೇಲೆ ನೋಡಿ, ಈ ಕಬ್ಬು ಒಂದು ಮೂರು ತಿಂಗಳು, ಮೂರುವರೆ ತಿಂಗಳು ಕಬ್ಬಿದೆ. ಯಾವ ಥರ ಬಂದಿದೆ ಅಂತ ತಾವು ಗಮನಿಸಬಹುದು. ನೋಡಿ, ನಮ್ಮದು doctor soil sugar cane special ಕೊಟ್ಟಿದ್ದಾರೆ. ಇದಕ್ಕೆ ಕೊಟ್ಟಿದ ಮೇಲೆ ಕಬ್ಬು ಬರೀ ಮೂರುವರೆ ತಿಂಗಳು ಕಬ್ಬು ಯಾವ ಥರ ಬಂದಿದೆ ಅಂತ ತಾವು ಗಮನಿಸಬಹುದು. ಈಗ ನಮ್ಮ ಜೊತೆಲಿ ನಮ್ಮ ರೈತರಾದಂತಹ ಪ್ರದೀಪ್ ದೇಶ್ಮುಖರ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಯಾವ ಥರ ಬೆಳೆದಿರ ಸ್ವಲ್ಪ ನಮ್ಮ ರೈತರಿಗೆ ತಿಳಿಸ್ಕೊಡ್ರಿ.
ಸರ್, ಲಾಸ್ಟ್ ಇಯರು ಇದೇ ಡಾಕ್ಟರ್ ಸಾಯಿಲ್ ಇಟ್ಕೊಂಡು ಮಾಡಿದ್ದೇವೆ ಸರ್.
ಹಾಂ.
ಮಾಡಿದ್ದು ಅದೇ ಪದ್ಧತಿದಾಗ ಹೋಗೋಣ ಅಂತ ಮಾಡ್ಲತ್ತೀವಿ.
ಹ್ಞೂ.
ಒಂದು ಸರಿ ಶುಗರ್ ಡಾಕ್ಟರ್ ಸಾಯಿಲ್ ಸ್ಪೆಷಲ್ ಕೊಟ್ಟಿದ್ದೀವಿ.
ಹ್ಞೂ.
ಮತ್ತು ಅನಂತರ ಕೊಟ್ಟಿಲ್ಲ.
ಹಾಂ.
ಈಗ ಮತ್ತೆ ಅದು ಇನ್ನೊಂದು ಹೊಸ ಬಿಟ್ಟು ಒಂದು ಮಾಡ್ಬೇಕಂತಂತ ಒಂದು ಬೀಜ ಬೀಜೋಪಚಾರ ಮಾಡಿ ಯಾವುದು ಇದು
ಈಗ ಹ್ಞೂ. ಅಜೋಸ್ಪಿರಮ್.
ಅಜೋಸ್ಪ್ರಲ್ ಡಾಕ್ಟರ್ ಸಾಯಿಲ್ ಬೀಜೋಪಚಾರ ಮಾಡಬೇಕು.
ಹ್ಞೂ. ಹ್ಞೂ.
ಅಜೋರ್ ಸರ್ ಡಾಕ್ಟರ್ ಅಜೋಸ್ಪೈಲ್.
ಅಜೋಸ್ಪಿರಮ್. ಅಜೋಸ್ಪಿರಲಮ್ ಸರ್.
ಅಜೋಸ್ಪ್ರಲ್ ಎಲ್ಲಿ ಕೊಟ್ಟು?
ಅದಕ್ಕೆ ಕೆಳಗೆ ನೋಡ್ರಿ, ಡಾಕ್ಟರ್ ಸಾಯಿಲ್.
ಹಾಂ, ಅಜೋಸ್ಪ್ರಲ್.
ಹಾಂ.
ಇದು ಈಗ ಇದು ಬೀಜೋಪಚಾರ ಮಾಡಿ ಮಾಡ್ಬೇಕಂತ ಅದು ಇದು ಇಟ್ಟಿದ್ದೀವಿ.
ಹ್ಞೂ. ಹ್ಞೂ.
ಹೋದ ಸರಿ ನಾವು ಮಾಡಿದಿಲ್ಲ.
ಹ್ಞೂ.
ನೋಡಮ್, ಇದು ಹೊಸ ಮಾಡಿದಾಗೆ ನಮಗೇನು ಗೊತ್ತಾಗ್ತದೆ ಇದ್ರ ಬಗ್ಗೆದಾಗ ಏನು.
ಸರ್, ಈಗ ಇದು ಮೂರುವರೆ ತಿಂಗಳು ಕಬ್ಬಿದೆ ಸರ್ ಇದು.
ಹಾಂ.
ಈಗ ಬೇರೆದವ್ರ ಕಬ್ಬಿಗೆ ನಿಮ್ಮ ಕಬ್ಬಿಗೆ ಏನಾರ ಸ್ವಲ್ಪ ವ್ಯತ್ಯಾಸ ಕಾಣ್ತಾ ಇದೆ ಸರ್?
ನನ್ನ ನನ್ನ ಹೇಳ್ಕೊಂಡಿದ್ದಾಗ ಆಗ್ತದ.
ಹಾಂ.
ನನ್ನ ಫ್ರೆಂಡ್ ಭೀ ಇದು ಅವರು ಇದು ಒಂದು ತಿಂಗಳು ಅವರು ಫೆಬ್ರವರಿ ಕಟಿಂಗ್ ಆಗ್ಯದ.
ಹಾಂ.
January last week and February first week.
ಹಾಂ.
ಅದಕ್ಕೂ ಇದಕ್ಕೂ ಭಾಳ ವ್ಯತ್ಯಾಸ ಅದು.
ವ್ಯತ್ಯಾಸ ಅದ ರೀ.
ಭಾಳ ವ್ಯತ್ಯಾಸ.
ಸರ್, ಇದು ಎಷ್ಟು ಗಣಿಕೆ ಇದೆ ಈಗ?
ಈಗ ಆಲ್ರೆಡಿ ಹತ್ತು, ಹನ್ನೊಂದು, ಹನ್ನೆರಡು ಇದೆ ಅದು.
ಹತ್ತು ಹನ್ನೆರಡು ಗಣಿಕೆ ಇದೆ.
ಹಾಂ, ಇದೆ.
ಹ್ಞೂ.
ಆಲ್ರೆಡಿ ಒಂದೊಂದು ನಾವು ರಿಂಗ್ ಪಿಟ್ ಮಾಡಿದ ಕಡೆ ಒಂದೊಂದು ಜಾಗದಾಗ ಹದಿನಾರು, ಹದಿನೈದು ಹಿಂಗೆ ಇದೆ.
ಹ್ಞೂ ಹ್ಞೂ.
ಮರಿ ಮರಿಗಳು ಭೀ ಇದಾವೆ, ಹದಿನೈದು ಹದಿನೈದು.
ಮರಿಗಳದಾವ. ಹ್ಞೂ ಹ್ಞೂ ಹ್ಞೂ.
ಹೋದ ವರ್ಷ ಇದು ಏಳುವರೆ ತಿಂಗ್ದಾಗ ಕಟಿಂಗ್ ಆಗಿತ್ತು.
ಹ್ಞೂ. ಹ್ಞೂ.
ಏಳುವರೆ ತಿಂಗ್ ಕಟಿಂಗ್ದಾಗೆ ನಾವು ಎಪ್ಪತ್ತು ಟನ್ ಎಪ್ಪತ್ತು ಟನ್ ತೆಗ್ದಿದ್ದ. ಈ ಅದಾಗೆ ಎಪ್ಪತ್ತು ಟನ್ ತೆಗ್ದಿದ್ದ.
ಏಳುವರೆ ತಿಂಗಳ ಕಬ್ಬಿನಾಗೆ. ಹಾಂ.
ಇದಕ್ಕೆ ಹಂಡ್ರೆಡ್ ಈ ಸರಿ ಏನೇ ಕಂಡೀಷನ್ ಏನೇ ಮಾಡ್ಬೇಕು, ಹಂಡ್ರೆಡ್ ಟನ್ ತೆಗಿಬೇಕಂತ ಅದ.
ಹಂಡ್ರೆಡ್ ಟನ್ ತೆಗಿಬೇಕಂತ ಅದು ನಿಮ್ಮ ಉದ್ದೇಶ.
ಹಾಂ, ತೆಗಿಬೇಕಂತ ಆ ಉದ್ದೇಶ ಅದು.
ಹಾಂ. ಓವರಾಲಾಗಿ ಹೇಳ್ಬೇಕಾದ್ರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಈಗ ಸಾವಯವ ಕೃಷಿ ಕಡೆ ಮ ಮುಖ ಮಾಡಿ ಬೆಳೆದ್ರೆ ಚೆನ್ನಾಗರಂತೀರಾ, ಏನೋ ರಾಸಾಯನಿಕ ಪದ್ಧತಿಯಲ್ಲಿ ಮಾಡಿದ್ರೆ ಚೆನ್ನಾಗಂತೀರಾ?
ಸ ಆ ಸರ್, ಆ್ಯಕ್ಚುಲಿ ನಾವು ಸಾವಯವ ಕೃಷಿಲಿಂತೆ ನಮ್ಮ ಭೂಮಿ ಭೀ ಫಲವತ್ತತೆ ಇರ್ತದ.
ಹ್ಞೂ.
ನಾವು ಪೆಸ್ಟಿಸೈಡ್ ಯೂಸ್ ಮಾಡೋದ್ ಕಡೆಯಿಂದ ನಮ್ಮ ಭೂಮಿ ಭೀ ವೀಕ್ನೆಸ್ ಆಗ್ತದ.
ಹಾಂ.
ಹೆಚ್ಚು ನಮ್ಮ ಭೂಮಿ ಬಾಳ್ಬೇಕಾಯ್ತು ಅಂತಂದ್ರೆ ನಾವು ಸಾವಯವ ಕೃಷಿಲಿಂತ ಹೋದಾಗೆ ನಮಗೂ ಸರಿಯಾಗಿ ಸ್ವಲ್ಪ ಲೇಟು ಏನಂತಂದ್ರೆ ಫಸ್ಟ್ ವರ್ಷ ಬರಂಗಿಲ್ಲ.
ಭೂಮಿ ಉಳುಮೆ ಆಗ್ತದ, ಬೆಳೆ ಸಮೃದ್ಧಿಯಾಗಿ ಬರ್ತದ. ಹ್ಞೂ
ಅದ್ರ ಪ್ರಕಾರ ನಾವು ಹೋದಾಗೆಲ್ಲ ಬರ್ತದೆ. ಬಸ್ ಏನದ ಇಮಿಡಿಯೇಟ್ ನಾವು ಬೇಕಂತಂತಂದ್ರೆ ಆಗಂಗಿಲ್ಲ, ತಾಳ್ಮೆ ತಾಳ್ಮೆ ಆಗಬೇಕು.
ಹಾಂ, ಸಡನ್ಲಿ ಅಂದ್ರೆ ಆಗಲ್ಲ, ಯಾವ್ದು ತಾಳ್ಬೇಕಾಗ್ತದ ಸರ್.
ಅರ್ಧಾಗ ಏನಂತ ಭೂಮಿ ಫಲವತ್ತತೆ ಬರ್ಬೇಕಾಯ್ತು ಅಂತಂದ್ರೆ ಸಾವಯವ ಕೃಷಿನೇ ಇಂಪಾರ್ಟೆಂಟ್ ಅಂತ ನನ್ನ ಮನ್ಸಿಗೆ ಅದ.
ಹ್ಞೂ ಅದೇ ಇಂಪಾರ್ಟೆಂಟ್ ಅದ.
ಅದೇ ನಾವು ಪೆಸ್ಟಿಸೈಡ್ ಈಗ ಅಲ್ಲಿ ಒಂದು ಐದು ಎಕರೆ ಇದೆ, ಇಲ್ಲಿ ನಾವು ಪೆಸ್ಟಿಸೈಡ್ ಒಂದು ಹತ್ತು ಗ್ರಾಮ್ ಭೀ ಯೂಸ್ ಮಾಡಿಲ್ಲ ನಾನು.
ಹ್ಞೂ ಹ್ಞೂ ಹಾಂ
ಏನೇ ಆಗಲಿ ನಾವು ಗೊಬ್ಬರ, ಮನೆ ಹಿಂಡೆ ಗೊಬ್ಬರ ಇದೆ, ಇದರಿಂದ ಮಾಡಬೇಕು.
ಹ್ಞೂ ಹ್ಞೂ
ಡಾಕ್ಟರ್ ಸಾಲ್ ಒಂದು ಇದು ಮಾಡ್ಬೇಕಂತದ ಹಾಂ ಹಾಂ ಉದ್ದೇಶ ಅಲ್ಲಿಂದ ಮಾಡತ್ತೀವಿ.
ಮಾಡ್ಬೇಕಂತ ನಿಮ್ಮದು ಉದ್ದೇಶ ಸರ್. ಹ್ಞೂ
ಅರ್ಧಾಗ ತಮ್ಮದು ಒಂದು ಇದ್ರಾಗ ನಮಗೊಂದು ಹೆಲ್ಪು ಆಗಿ ತಮ್ಮದು ಒಂದು ಸ್ವಲ್ಪ ಇಲ್ಲಿಂತು ಹದಿನೈ ಹದಿನಾರು ಕಿಲೋಮೀಟ್ರ್ ದೂರ ಇರ್ತೀರಿ ತಾವು ಭೀ ಇಲ್ಲಿಗೆ ಬಂದು ತಮ್ಮ ಸಲಹೆಗಳು ಕೊಡ್ತೀರಿ.
ಸರ, ನಮ್ಮ ನಮ್ಮ ಕೆಲಸನೇ ಅದ ಸರ್, ನಾವು ರೈತರಿಗೆ ಮಾರ್ಗದರ್ಶನ ಕೊಡೋದ ನಮ್ಗೆ.
ಅದಕ್ಕೆ ನಮಗೂ ಅದಕ್ಕೆ ಭಾಳ ನಮ್ಗೆ ಹೆಮ್ಮೆ ಅದ. ಸಣ್ಣ ವಯಸ್ಸಿನಲ್ಲಿ ಹತ್ತು ಮಂದಿ ಈಗ ನೋಡ್ರಿ, ಮಾಡೋದಕ್ಕಿಂತ ಹೇಳೋದು ಇಂಪಾರ್ಟೆಂಟ್, ಹೇಳಿ ನೋಡಿ ನೋಡಿ ಕಲಿಯೋದು ಇಂಪಾರ್ಟೆಂಟ್ ಅದು.
ಹೌದು ಸರ್, ಹೌದು ಹೌದು.
ಆ ಟೈಪ್ ಒಂದು ಮಾರ್ಗದರ್ಶನ ಕೊಡ್ತೀರಿ, ಅದೇ ಮಾರ್ಗದರ್ಶನ ಹೋದ್ರೆ ಸರಿ ಕಾಣ್ತದ.
ಹಾಂ ಸರ್. ಹಾಂ ಸರ್.
ನಿಮ್ಮಂಥವ್ರ ಉಪಯೋಗ ತೊಗೋಬೇಕು. ನೀವು ಹೆಂಗೆ ಜನ್ರೇಷನ್ ನೀವು ಇಷ್ಟು ಇದು ಮಾಡತ್ತಂದ್ರೆ ನಮ್ಮ ರೈತರು ನಿಮ್ಮಂಥವ್ರ ಉಪಯೋಗ ಏಟ್ ತೊಗೋತೀವಿ ಅಷ್ಟು ನಮಗೂ ಒಳ್ಳೇದಾಗ್ತದೆ.
ಹ್ಞೂ ಹ್ಞೂ
ನಮ್ಮ ಸಲಹೆಗೆ ನೀವು ಮಾಡೋದು.
ಒಳ್ಳೇದಾಗ್ತದೆ ಸರ್.
ಈಗ ನೋಡಿ ಅಲ್ಲಿಂದ ಹದಿನೈದು ಕಿಲೋಮೀಟ್ರ್ ನಾವೇನು ನಿಮ್ಗೇನು ಕ ಏನು ಇದು ಕೊಟ್ಟವರಲ್ಲ ಬಡವರಲ್ಲ, ಒಂದು ಕಂಪ್ನಿ ಇದ್ರ ಕಡೆಯಿಂದಾಗಿ ಅದು ನಿಮ್ಮ ಬರ್ತೀರಿ, ನಾವು ಭೀ ಏನದ ಬಂದು ಕೊಡಿದ್ರೆ ಎಕ್ಸ್ಪರ್ಟ್ ಬರ್ತಾರೆ ಕೊಡ್ತೀರಿ.
ಹಾಂ ಹೌದು ಸರ್. ಹೌದು. ಹೌದು ಸರ್.
ಒಂದೇ ಇದು ಕಾರಣಲ್ಲಿ ನಿಂತು ನಾನು ನಿನ್ನೆ ಬರ್ಲ ನಾವು ಹೇಳಿದೆ ನಿಮ್ದು ಯಾವುದು ಬೀಜೋಪಚಾರ ಮಾಡ್ಬೇಕಂತ ಹೇಳಿದ್ದ, ನೀವು ತಂದಿಟ್ಟಿದ್ರಿ.
ಹೌದು ಸರ್. ಹ್ಞೂ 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 ಹೌದು ಸರ್.
ನಾವು ಬರೋಣ ಹೈದ್ರಾಬಾದ್ ಬರೋಣ, ನೀವು ಫೋನ್ ಮಾಡ್ದೆ ನೀವು ತಂದು ಕೊಟ್ರಿ.
ಹ್ಞೂ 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 ಹ್ಞೂ
ಅದು ನಮ್ಗೆ ದೊಡ್ಡ ಹೆಲ್ಪ್. ನಮ್ಮ ನಿಮ್ಗೆ ನಿಮ್ಮ ಸಹಾಯ ಅಂತಂದ್ರೆ ಇದು ನಮ್ಮ ಮರೆಪ್ಲೇ ಇಲ್ಲ, ಯಾರು ಮಾಡಂಗಿಲ್ಲ.
ಹೌದು ಸರ್.
ಮಾಡ್ಲತ್ತೀರಿ ಕಂಪ್ನಿದವ್ರು ಯಾರಾದ್ರೂ ಕಿಲ್ಲಿ ಇರ್ತಾರೆ ಸಿಗ್ತಾರೆ, ಹೋಗ್ತಾರೆ ತಗೋರಿ ಅಂತ ಹೇಳ್ತಾರೆ.
ಹೌದು ಸರ್. ಹೌದು ಸರ್.
ಅದು ಭಾಳ ಅದು ಭೀ ನಮಗೂ ಭಾಳ ಖುಷಿ ಅದ ಇದು.
ಸರ್, ರೈತ್ರಿಗೆ ನಾಲ್ಕು ರೈತ್ರಿಗೆ ನಮ್ಲಿಂದ ಹೆಲ್ಪ್ ಆದ್ರೆ ಭಾಳ ಸರಿಯಾಗಿರ್ತಲ್ಲ ಸರ್.
ಹಾಂ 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 ಅದೇ ಹಾಂ ಹಾಂ
ಯಾಕಂದ್ರೆ ನಾವು ಒಳ್ಳೆ ಮಾರ್ಗದರ್ಶನ ಕೊಡೋದು ನಮ್ಮ ಕರ್ತವ್ಯ ಅದ ಸರ್.
ಹ್ಞೂ
ಈಗ ರೈತ್ರಿಗೆ ಬಿಟ್ಟ ವಿಷಯ ಅದು ಮಾಡೋದು ಬಿಡೋದು, ನಮ್ಮ ಮಾರ್ಗದರ್ಶನ ನಾವು ಕರೆಕ್ಟ್ ಕೊಡ್ಬೇಕಾಗ್ತದೆ ಸರ್.
ಅದೇ ಅದೇ ಹಾಂ
ಈಗ ನಾವು ಲಾಸ್ಟ್ ಹೋದ ವಾರ ನಾವು ನಮ್ಮ ಫ್ರೆಂಡ್ ಹೋಗ್ತಾ ಇದ್ದೇವೆ ಕಡೆ ತಂಡ್ರ ಕಡೆ, ಅವ್ರಿಗೆ ನಾ ತೋರಿಸ್ದೆ.
ಹ್ಞೂ ಹ್ಞೂ ಬನ್ರಿ
ನಾನು ತೋರಿಸಿದ್ರೆ ಏನಂದ್ರೆ ಅವರು, ನಾನು ಇದು ಮೂರು ತಿಂಗಳು ಕಬ್ಬದ ಅಂತ ಹೇಳಿದೆ ನಾನು.
ಹ್ಞೂ
ಅವ್ರು ಅಂದ್ರೆ ಸುಮ್ಮನೆ ಹೇಳ್ತೀರಿ ನೀವು ಅಂತಂದರು.
ಹ್ಞೂ
ನಾ ಅದು ಒಂದು ವಿಡಿಯೋ ತೋರಿಸ್ದೆ ಅವರಿಗೆ.
ಹ್ಞೂ
ವಿಡಿಯೋ ತೋರಿಸಿದ ಮ್ಯಾಗ ಅವಾಗ ಅವರಿಗೆ ಟ್ರಸ್ಟ್ ಐತಿ ಸರ್, ಕರೆಕ್ಟ್ ಅದಂತ. ಅದ ಸರ್ ಎಣ್ಸಿನ ಸರ್, ಹತ್ತು ಹನ್ನೊಂದು ಹನ್ನೆರಡು ಗಣಿಕೆ ಅದ ಸರ್.
ಅದ್ರ ಬೀಜ ಕಾಣ್ಬೇಕಲ್ಲ.
ಹೌದು ಸರ್.
ಹ್ಞೂ ಹ್ಞೂ ಹೇಳೋರಿ ಬೀಜ ಇದು ಆಗ್ಬೇಕಲ್ಲ ಪ್ರಾಕ್ಟಿಕಲ್ಲ.
ಹೌದು ಸರ್, ಹೌದು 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 ಹೌದು.
ಹಾಂ
ಈ ಕಬ್ಬು ನೋಡಿದ್ರೆ ಗೊತ್ತದ ಸರ್, ಅದು ಹೈಟಿನ ಮ್ಯಾಗ ನೆಲಕ್ಕಿಂತ ಮ್ಯಾಗ ಡೋರ್ಗಿಂತ ಮ್ಯಾಗ ನಡದ ಸರ್.
ಹಾಂ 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 ಹ್ಞೂ
ಅದೇನು ಅದ್ರ ಮ್ಯಾಗೆ ಗೊತ್ತಾಗ್ತದ ಹೆಂಗೆ ಬೆಳೆದದ ಅಂಬದು. ಬಟ್ ಅವ್ರು ಹೇಳಿದ್ರು, ನಾ ಆಮೇಲೆ ನಾ ವಿಡಿಯೋ ತೋರಿಸ್ದೆ.
ಹಾಂ
ವಿಡಿಯೋ ತೋರಿಸಿದ ಮ್ಯಾಗೆ ಅವರಿಗೆ ಅನುಭವ ಐತ್ರಿ.
ಹಾಂ
ಇಲ್ಲ ಅವಾಗ ಅವರು ಟ್ರಸ್ಟ್ ಐತೆ ಅವ್ರಿಗೆ, ಇಲ್ಲ ಕರೆಕ್ಟ್ ಅದಂತ.
ಹ್ಞೂ ಹ್ಞೂ
ಹ್ಞೂ ಅಮ್ಮ, ನೀವು ಬೇರೆ ಕಡೆ ನೋಡ್ಲತ್ತೀರಿ ಏನ್ರಿ? ಆ ಕಬ್ಬಿಗೆ ಈ ಕಬ್ಬಿಗೆ ಏನ್ರ ವ್ಯತ್ಯಾಸ ಕಾಣತ್ತದಮ್ಮ?
ಹೇಳು ರೇಣುಕ.
ಆಮ ಕಬ್ಬು ಚಂದದ. ಹಾಂ ಹಾಂ ಬೇರೆದವ್ರಕ್ಕಿಂತ ಕಬ್ಬು ಚಂದದ ಇದು. ಹ್ಞೂ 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 ನೀವೇನು ಹೇಳ್ತೀರಮ್ಮ? ನೀವೇನು ಹೇಳಕ್ಕೆ ಇಷ್ಟಪಡ್ತೀರ ಹೇಳ್ರಿ.
ಹ್ಞೂ ಮತ್ತು ಹ್ಞೂ
ನಿಮ್ದು ಹೊಲ ಅದಲ್ಲ? ಹಾಂ, ಮುಂದೆ ನಮಗೂ ನಿಮ್ಮದು ನೀವು ಬಿತ್ತಬೇಕಪ್ಪ ಆದ್ರೆ ನಮ್ಮಲ್ಲಿ ಎಲ್ಲ ಬೆಳೆಗಳಿಗೆ ಅದ.
ಹ್ಞೂ ಈಗ ಹೋದ ವರ್ಷ ಮಾರಾಟ ಇದೆಯಲ್ಲ ನೀವು ಭೀ.
ಹಾಂ, ಎಣ್ಣೆ ಏನು ಹೆಸರು, ಉದ್ದು, ತೊಗರಿ, ಜೋಳ, ಕಡ್ಲೆ, ಅರಿಶಿಣ, ಕಬ್ಬ, ನೀವು ಏನೇನು ಬೆಳಿತೀರ ಅದಕ್ಕೆ ಅದಮ್ಮ. ನೀವು ಬೇಕಾದ್ರೆ ಸಾಹೇಬ್ರಿಗೆ ಫೋನ್ ಮಾಡಿ ಹೇಳ್ರಿ, ನಾವು ತಂದು ಕೊಡೋದು ಕೆಲಸ ನಮ್ಮ ಕಡೆ ಬಂತ. ಏನು ರೀ, ನೋಡಿದಿರಲ್ಲ ರೈತ ಬಾಂಧವರಲ್ಲ, ರೈತ ಬಾಂಧವರೇ, ಕಬ್ಬು ಯಾವ ಥರ ಬಂದಿದೆ ಅಂತ ನಮ್ಮ ರ- ಯುವ ನಮ್ಮ ಪ್ರಗತಿಪರ ರೈತರಾದಂಥ ದೇಶ್ಮುಖ್ ಸಾಹೇಬರು ಬಾಯ್ಲಿಂತ ಕೇಳ್ಕೊಂಡ್ರಿ. ಅದಕ್ಕೋಸ್ಕರನೇ ಹೇಳೋದು, ಸಾವಯವ ಕೃಷಿ ಪ ಸಾವಯವ ಕೃಷಿ ಪದ್ಧತಿ ಬಳಸ್ಕೊಂಡು ಬೆಳೆದ್ರೆ ನಾವು ಉತ್ತಮವಾಗಿ ನಾವು ಬೆಳೆ ಬೆಳಿಬೋದು, ಉತ್- ಇಳುವರಿ ಅಧಿಕ ಇಳುವರಿ ತೆಗಿಬೋದು ಅಂತ ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ನಮಸ್ಕಾರ ಸರ್.